ಸರ್ ನಮಸ್ಕಾರ.
ನಮ್ಮ
ಸರ್, ನೀವು ಇರೋ ಜಾಗ ಯಾವುದಿದು?
ಇದು ಅಣ್ಣೂರು ಚಿಕ್ಕೆರೆ ಆಡಿ ಆಡಿ ಇವರು ಮೊದಲಿದ್ದದ್ದು ನಮ್ಮ ಸೊಳ್ಳೆಪುರ ಫಾರೆಸ್ಟಲ್ಲಿ.
ಹಾಡಿ. ಹಾಂ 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 ಹಾಂ
ಅಲ್ಲಿಂದ ಫಾರೆಸ್ಟ್ ಆಕ್ಟ್ ಬಂದಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಇಸ್ವಿ ಬಂದಮೇಲೆ ಇವ್ರನ್ನ ಹೊರಗಡೆ ಹಾಕಿದ್ರು.
ಹ್ಞೂ ಹ್ಞೂ
ಹೊರಗೆ ಹಾಕಿದ್ಮೇಲೆ ಇವ್ರಿಗೆ ಭೂಮಿ ಕೊಡಬೇಕು, ಮನೆ ಕೊಡಬೇಕು, ಸೌಲಭ್ಯ ಎಲ್ಲ ಕೊಡಬೇಕು ಅನ್ನೋ ಬಗ್ಗೆ ಹೈಕೋರ್ಟ್ ತೀರ್ಪಾಗಿದೆ.
ಹ್ಞೂ ಹ್ಞೂ
ಪ್ರೊಫೆಸರ್ ಮುಸಬ್ಬರ್ ಅಸಾದಿ ಅವರ ವರದಿಯಲ್ಲಿ ಅದು ಎಂಬತ್ತೊಂಬತ್ತು ತೀರ್ಪು, ಎಪ್ಪತ್ತೊಂಬತ್ತರಲ್ಲಿ ಎಂಬತ್ತೊಂಬತ್ತು ಕೇಸ್ ಹಾಕಿದ್ದು, ತೊಂಬತ್ತೆಂಟಲ್ಲಿ ತೀರ್ಪಾಗಿದೆ.
ಯಾವಾಗ ಆಗಿದ್ದು? ಹ್ಞೂ ಹ್ಞೂ
ಈಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅದು ಮಧ್ಯಾಹ್ನ ತೀರ್ಪು, ಇದು ಒರಿಜಿನಲ್ ತೀರ್ಪಾಗಿದೆ.
ಹ್ಞೂ ಹತ್ತು ವರ್ಷ ಆಯ್ತಲ್ಲ ಆಗಲೇ?
ಇನ್ನೂ ಸಹ ಇದು ಇಂಪ್ಲಿಮೆಂಟ್ ಆಗಿಲ್ಲ. ಹಾಂ, ಹತ್ತು ವರ್ಷ ಆಯಿತು, ಇಂಪ್ಲಿಮೆಂಟ್ ಆಗಿಲ್ಲ.
ಅಲ್ಲ, ಎರಡು ಸಾವಿರದ ಹದಿನಾಲ್ಕಾ?
ಎರಡು ಸಾವಿರದ ಹದಿನಾಲ್ಕು.
ಹಾಂ, ಆಮೇಲೆ?
ಹಾಂ, ಆ ತೀರ್ಪು ಆದಮೇಲೆ ಇವ್ರು ಅಲ್ಲಿ ಬಂದ ಮೇಲೆ ಇವ್ರಿಗೆ ಸರಿಯಾದ ರೀತಿ ಸೈಟು ಫಾರ್ಮೇಷನ್ ಆಗಿಲ್ಲ.
ಹ್ಞೂ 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 ಹ್ಞೂ
ಸೈಟ್ ಫಾರ್ಮೇಷನ್ ಆಗಿ ಇಲ್ಲಿ ಬಂದು ಕೂತ್ಕೊಂಡ್ರು.
ಹ್ಞೂ
ಅಲ್ಲಲ್ಲಿ ಅವ್ರವ್ರು ಎಷ್ಟು ಬೇಕು ಅದನ್ನು. ಈಗ ಸೈಟು ಮನೆ ಕಟ್ಟಿದಾರಲ್ಲ, ಈ ಮನೆ ಕಟ್ಟೋರು ಇದಕ್ಕೇನು ಅವರು ಡಾಕ್ಯುಮೆಂಟೇ ಕೊಟ್ಟಿಲ್ಲ, ಹಕ್ಕುಪತ್ರ ಕೊಟ್ಟಿಲ್ಲ.
ಹಾಂ ಹಾಂ ಹ್ಞೂ ಡಾಕ್ಯುಮೆಂಟ್ಸೇ ಇಲ್ಲ, ಹಕ್ಕುಪತ್ರ ಕೊಟ್ಟಿಲ್ಲ.
ಇವರೇ ಒಂದು
ಹ್ಞೂ
ಏನು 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 ಕೊಟ್ಟಿಲ್ಲ.
ಪಂಚಾಯತಿ ವತಿಯಿಂದ ಡಿಮ್ಯಾಂಡ್ ಸೇರಿಸಿ ಮನೆ ಕಟ್ಕೊಂಡಿರೋದು.
ಹಾಂ ಅಷ್ಟೇ.
ಆಮೇಲೆ ಇಲ್ಲಿ ಸುಮಾರು ಐವತ್ತರವತ್ತು ಕುಟುಂಬ ಇದೆ.
ಹಾಂ,
ಒಂದು ಮನೆಯಲ್ಲಿ ಎರಡೆರಡು ಮೂರು ಮೂರು ಫ್ಯಾಮಿಲಿ ವಾಸ ಮಾಡ್ತಾರೆ.
ಇಷ್ಟು ಚಿಕ್ಕ ಮನೇಲಿ ಇಬ್ಬಿಬ್ರು ಇದ್ದೀರಾ?
ಹಾಂ,
ಇಬ್ಬ ಎರಡೆರಡು ಫ್ಯಾಮಿಲಿ.
ಎರಡೆರಡು ಫ್ಯಾಮಿಲಿ, ಎರಡೆರಡು ಫ್ಯಾಮಿಲಿ, ಮೂರು
ಎರಡು ಫ್ಯಾಮಿಲಿ, ಮೂರು ಮೂರು ಫ್ಯಾಮಿಲಿ.
ಹಣೆ ಬರ.
ಫ್ಯಾಮಿಲಿ.
ಹಾಂ ಹಾಂ ಹ್ಞೂ
ಆಮೇಲೆ ಪಿ ಯು ಟಿ ಜಿಗೆ ಇವ್ರು ಪಿ ಯು ಟಿ ಜಿ ಕರ್ನಾಟಕದಲ್ಲಿ ಕೊರಗ ಮತ್ತು ಜೇನು ಕುರುಬ P U T G P U T G ಅವ್ರಿಗೆ ಕಳೆದ ಸಾರಿ ಸಾವಿರದ ಎಂಟುನೂರು ಸಾವಿರದ ಎಂಟುನೂರು ಚಿಲ್ಲರೆ ಮನೆ ಬಂತು.
ಹ್ಞೂ ಹ್ಞೂ ಹ್ಞೂ
ಮನೆ ಬಂದಿದ್ದಿರಲಿ ಈ ಆಡಿಗೆ ತಲುಪೇ ಇಲ್ಲ. ಅಷ್ಟು ಕುಟುಂಬ ಇದ್ದಿರಬೇಕು.
ಹಾಂ, ಏನು ಗ್ರಾಮ ಪಂಚಾಯತ್ ಏನು ಮಾಡ್ತಾರೆ ಮತ್ತು ನಿಮ್ಮ I D paper?
ಅದು ಗ್ರಾಮ ಪಂಚಾಯತ್ ಇಲ್ಲ, I D P officer, I D D P officer, ತಾಲೂಕು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಯೋಜನಾಧಿಕಾರಿ, ಸಮನ್ವಯಾಧಿಕಾರಿ ಪಿ ಸಿ ಅವರು.
ಹಾಂ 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 ಓಕೆ ಓಕೆ. ಹ್ಞೂ ಹ್ಞೂ
ಅವರು ಇಂಥ ಹಾಡಿಗಳಿಗೆ ಭೇಟಿನೇ ಕೊಡೋದಿಲ್ಲ. ಹ್ಞೂ ಭೇಟಿ ಕೊಟ್ಟು ಇವ್ರದ್ದು ಸಮಸ್ಯೆ ಏನು, ಈ ಎಷ್ಟು ಜನ ಮಕ್ಕಳು ಸ್ಕೂಲ್ಗೆ ಹೋಗ್ತವ್ರೆ, ಇವ್ರಿಗೆ ಸ್ಕಾಲರ್ಶಿಪ್ ಬರ್ತಾ ಇದೆಯಾ, ದುಡ್ಡು ಬರ್ತಾ ಇದೆಯಾ, ಇವ್ರಿಗೇನು ಸಮಸ್ಯೆ, ಸ್ಪೆಷಲ್ ಫುಡ್ಡು ಕೊಡ್ತಾರೆ ಅದು ಸರಿಯಾಗಿ ಬರ್ತಾ ಇದೆಯಾ ಅನ್ನೋದ್ರ ಬಗ್ಗೆ ಸರಿಯಾದ ಇನ್ಸ್ಪೆಕ್ಷನೇ ಮಾಡಲ್ಲ ಅವರು.
ಹಾಂ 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 ಹ್ಞೂ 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 ಎಷ್ಟು ವರ್ಷದಿಂದ ಈ ಸಮಸ್ಯೆ?
ಈ ಸಮಸ್ಯೆ ಸುಮಾರು ವರ್ಷದಿಂದ ಇದೆ.
ಹ್ಞೂ ಹ್ಞೂ
ಹಾಂ, ಇವ್ರಿಗೆ ಬಂದಾಗ ಬಂದಿದ್ದು ಸುಮಾರು ನಲವತ್ತು ವರ್ಷ ಆಯಿತು ಇಲ್ಲಿ ಬಂದಾಗ, ಇಲ್ಲಿ ಬಂದಿದ್ದು.
ಹ್ಞೂ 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 ನಲ್ವತ್ತು ವರ್ಷದಿಂದ ಇವ್ರಿಗೆ ಹಕ್ಕುಪತ್ರ ಇಲ್ಲ.
ಹಾಂ ಹಾಂ ಇವತ್ತು ಸುಧಾ ಇವ್ರ ಸ್ಮಶಾನ ಆ ಒಳಗಡೆ ಇದೆ, ಕಾಡೊಳಗಡೆ.
ಹ್ಞೂ ಹಾಂ ಹಾಂ ಹಾಂ
ಈ ಒಳಗಡೆ ಇಲ್ಲ ಇಲ್ಲ ಅಲ್ಲಿಗೆ ತಗೋಬೇಕು.
ತೀರೋದ್ರೆ ಅಲ್ಲಿಗೆ ತಗೊಳ್ಬೇಕು. ಯಾವ ಆಡಿಗಳಿಗೂ ಹಕ್ಕುಪತ್ರನೇ ಇಲ್ಲ ಸರ್,
ಹಾಂ
ಎಂಥ ನಾಚಿಕೆ ಮಾನ ಮರ್ಯಾದಿಲ್ಲ ರೀ ಅಧಿಕಾರಿಗಳು ಇವ್ರಿಗೆ.
ಇನ್ನೇನು ಕೊಡ್ತಾ ಇಲ್ಲ.
ಹೌದು.
ಹಾಂ
ಆಮೇಲೆ ಇವ್ರ ದೇವಸ್ಥಾನ ಅಲ್ಲೇ ಇದೆ,
ಆಮೇಲೆ ಅಲ್ಲಿ ಒಂದು
ಹಾಂ ಹಾಂ
ಬರ್ತೀನಿ ಬರ್ತೀನಿ
ಇವ್ರ ದೇವಸ್ಥಾನ ಅಲ್ಲೇ ಇದೆ.
ನಮ್ಮ
ಈಗ ಬಿಸ್ತೋಡಿ ಮಾರಮ್ಮ ದೇವಸ್ಥಾನ ಅಲ್ಲೇ ಇದೆ.
ಹಾಂ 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 ಹ್ಞೂ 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 ಅಲ್ಲ ರೀ, ಅವ್ರ ಮನೆನೇ ಅವರು ಡಿಮ್ಯಾಂಡ್ಗೆ ಸೇರಿಸ್ಕೊಂಡು ಪಂಚಾಯತಿಯಿಂದ ಅಥವಾ ಇನ್ಯಾವುದೋ ಸಂಬಂಧಪಟ್ಟಂಥ ಇಲಾಖೆಯಲ್ಲಿ ಅವ್ರು ಮನೆನೇ ಕೊಟ್ಟಿಲ್ಲ, ಇನ್ನು ದೇವಸ್ಥಾನ ಕಟ್ಕೊಡ್ತಾರೆ ಅವ್ರ ಯೋಗ್ಯತೆಗೆ.
ಅದಕ್ಕೆ ಅದಕ್ಕೆ ಆ ಸರ್ಕಾರ ಅದು ಆಗ್ತಿದೆ. ಅದು ಎ ಸಿ ಅವರು, ಎ ಸಿ ಪಿ ಅವರು, ಅರಣ್ಯ ಇಲಾಖೆ, ಕಂದಾಯ ಇಲಾಖೆಯವರು ಒಂದು ನೋಟಿಫಿಕೇಶನ್ ಹೊರಡಿಸಿ ಅದನ್ನು ಇಲ್ಲಿ ಕಟ್ ಕೊಡಬೇಕು. ಕಟ್ ಕೊಟ್ಟಿಲ್ಲ. ಈಗ ನೋಡಿ, ಈಗ ದಾನಿಗಳಿಂದ ಕಲೆಕ್ಟ್ ಮಾಡಿ. ಹಾಂ ಹೌದು, ಈ ಥರದಲ್ಲಿ
ಇವರೆಲ್ಲ ಅಧಿಕಾರಿಗಳನ್ರಿ ಇವರು. ಹಾಂ, ಇವ್ರಿಗೇನೋ ಮಾನ ಮರ್ಯಾದೆ ಇದೆಯಾ? ಹಾಂ, ಇಂಥವ್ರು ಇನ್ನೂ ಎಷ್ಟು ವರ್ಷದ ಇದ್ದೀರ ತಾವೆಲ್ಲ?
ಇಲ್ಲಿ ನಮ್ಮ ನಮಗೆ ಗೊತ್ತಾದ್ಮೇಲೆ ಒಂದು ನಲವತ್ತೈದರ ಮೇಲೇನೆ ಆಗದೆ ಸರ್ ಇಲ್ಲಿ.
ಹ್ಞೂ ನಲ್ವತ್ತೈದು ವರ್ಷದಿಂದ ಇದ್ದೀರಾ?
ಹೌದು, ಇಲ್ಲ ಇಲ್ಲ ಇಂತ ಈಗೀಗ ಈಗ ಒಂದೊಂದು ಮನೆಗಳು ಅದು ಬಿಟ್ರೆ
ಸ್ವಂತ ಮನೆ ಇಲ್ಲ, ಯಾವುದೇ ರೀತಿ ಮೂಲಭೂತ ಸೌಕರ್ಯ ಇಲ್ಲ, ಮೋರಿ ಇಲ್ಲ, ಮೋರಿ ಇಲ್ಲ,
ಹ್ಞೂ
ನೂರಿಲ್ಲ.
ರಸ್ತೆ ಇಲ್ಲ, ಮತ್ತು ಜಲ್ ಜೀವನ್ ಮಿಷನ್ ಅಂತೂ ಹಾಳಾಗೋಗೈತೆ, ಇಡೀ ದೇಶದಲ್ಲಿ ಹಾಳಾಗೋಗೈತೆ.
ಮತ್ತೆ ಆಮೇಲೆ ನಮ್ಮ
ಇನ್ನೂ ಮಾಡೇ ಇಲ್ಲ.
ಇನ್ನೊಂದು ದಿವಸ ಎಷ್ಟೋ ಜನಕ್ಕೆ ಆಧಾರ್ ಕಾರ್ಡ್ ಇಲ್ಲ ಇರೋದು.
ಆಧಾರ್ ಕಾರ್ಡ್ ಇಲ್ವಾ?
ಇಲ್ಲ,
ಕೆಲವ್ರಿಗೆ ಅದೇ ಸರ್, ಕೆಲವ್ರಿಗೆ.
ಜನ ಇಲ್ಲ.
ಕೆಲವ್ರಿಗಿಲ್ಲ.
ಮಾಡೇ ಇಲ್ಲ.
ಹಾಂ, ರೇಷನ್ ಕಾರ್ಡ್ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ಮತ್ತು ಓಟ್ ಹೆಂಗೆ ಮಾಡ್ತೀರಾ?
ಮೊನ್ನೆ ನನ್ನ ಹತ್ರಕ್ಕೆ ಬಂದಾಗ
ವೋಟಿಂಗ್ ಕಾರ್ಡ್ ಇದೆಯಾ?
ನಮಗೆಲ್ಲ ಆಯ್ತು, ಇರೋರ್ಗೆ ಐತೆ.
Voting card
ಇಲ್ಲ ಐತೆ. Ration card ration card
ration card ತಂದು ತೋರಿಸಿ.
ರೇ ಜಿ ಇವ್ರಿಗೆ ಓಟಿ ಸರ್ ಇವ್ರಿಗೆ ವೋಟಿಂಗ್ ಕಾರ್ಡ್ ಇದೆಯಾ?
ವೋಟರ್ಸ್ ಕಾರ್ಡು ಕೆಲವರು ಮಾಡಿಸ್ಕೊಂಡವ್ರೆ,
ಅದೇ ಅದೇ
ಹಾಂ
ಕೆಲವರು ಮಾಡಿಸಿಲ್ಲ.
ಕೆಲವ್ರಿಗೆ ಇದೆ ಸರ್.
ಹಾಂ, ಮತ್ತು ಇವರೆಲ್ಲ ಹೆಂಗೆ ಓಟ್ ಓಟ್ ಹಾಕೋದು?
ಇವ್ರಿಗೆ ಕಳೆದ ಸಾರಿ ಇಲಾಖೆನೇ ಜವಾಬ್ದಾರಿ ತಗೊಂಡು ಮಾಡಿಸ್ಬೇಕಂತ ತಗೊಂಡು ಜವಾಬ್ದಾರಿ ತಗೊಂಡ್ರೆ ಟ್ರೈಬಲ್ ವೆಲ್ಫೇರ್ ಇಲಾಖೆ ಅವರೇನೆ ಪ್ರತಿಯೊಂದು ಕುಟುಂಬವನ್ನು ನಮ್ಮ ಟಿ ಐ ಮೈಸೂರು ಇದೆಯಲ್ಲ ಅಲ್ಲಿ ಗಣಕೀಕರಣ ಮಾಡಿಸ್ಬೇಕು.
ಹಾಂ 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 ಹ್ಞೂ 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 ಅಲ್ಲ, ವೋಟಿಂಗ್ ಪವರ್ ಇಲ್ಲ ಅಂದರೆ ಏನು?
ಎಷ್ಟು ಕುಟುಂಬಕ್ಕೆ ಲ್ಯಾಂಡ್ ಇದೆ, ಎಷ್ಟು ಕುಟುಂಬಕ್ಕೆ ಲ್ಯಾಂಡ್ ಇಲ್ಲ, ಎಷ್ಟು ಕುಟುಂಬಕ್ಕೆ ಸೈಟ್ ಇದೆ. ಹೌದು,
ಎಪ್ಪತ್ತೈದು ವರ್ಷ ಆಗೈತೆ ಸ್ವತಂತ್ರ ಬಂದು, ವೋಟಿಂಗ್ ಪವರ್ ಇಲ್ಲ, ನಾಚಿಕೆ ಮಾನ ಮರ್ಯಾದೆ ಬೇಡವೇನ್ರಿ ನಿಮಗೆ ಅಧಿಕಾರಿಗಳ ನಿಮಗೆ? ಹಾಂ, ಇವ್ರಿಗೆ ವೋಟಿಂಗ್ ಪವರ್ ಕೊಟ್ಟಿಲ್ವಲ್ರಿ? ಇದು hd ಕೋಟೆ ತಾಲೂಕು ಅಣ್ಣೂರು ಪಕ್ಕದಲ್ಲಿರುವಂಥ ಗ್ರಾಮ ಪಂಚಾಯತಿಗೆ ಬರುವಂಥ ಒಂದು ಯಾವುದು ಸರ್ ಇದು ಊರು?
ಹಾಂ ಹಾಂ ಅಣ್ಣೂರು ಚಿಕ್ಕಿರಾಡಿ.
ಆ ಅಣ್ಣೂರು ಚಿಕ್ಕ ಆಡಿ ಅಂತ, ಆಡಿ ಆಡಿ ಜನಾಂಗದವ್ರು ಇವರು, ಜೇನು ಕುರುಬದವರು.
ಹಾಂ, ಜೇನುಕುರುಬ ಜನಾಂಗದವರು.
ಅಲ್ಲ, ನಿಜ ನಿಮಗೆ ಅಧಿಕಾರಿಗಳ ಮಾನ ಮರ್ಯಾದೆನೇ ಇಲ್ಲ ಬಿಡಿ ನಿಮಗೆ. ಆಯಿತು, ನಲ್ವತ್ತು ವರ್ಷದಿಂದ ಇವ್ರಿಗೆ ಕೆಲವು ವೋಟರ್ I D ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ಅಟ್ಲೀಸ್ಟ್ ಮೂಲಭೂತ ಸೌಕರ್ಯ ಬೇಡ ರೀ. ನಮ್ಮ ದೇಶದ ವೋಟ್ I D ಕೊಡೋಕೆ ಯೋಗ್ಯತೆ ಇಲ್ದಿರೋ ಅಧಿಕಾರಿಗಳು ನೀವೆಲ್ಲ ಏನು ರೀ ಮಾಡ್ತಾಯಿದ್ದೀರಾ?
ಆಮೇಲೆ ರೇಷನ್ ಕಾರ್ಡು
ಏ ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ನೀವೆಲ್ಲ ಯಾಕ್ರಿ ಇಂಡಿಯಾದಲ್ಲಿದ್ದೀರಾ? ಹಾಂ, ಪಾಪ ಯಾರು ಗೊತ್ತಿಲ್ದಿರೋ ಅಮಾಯಕರು ಇವರು. ಆಯಿತಾ, ರೇಷನ್ ಕಾರ್ಡ್ ಎಲ್ಲರಿಗೂ ಇದೆಯಾ?
ರೇಷನ್ ಕಾರ್ಡು ಇವ್ರಿಗೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರವಾಗಿ ಇವ್ರಿಗೆ ಅಂತ್ಯೋದಯ ಅನ್ನ ಯೋಜನೆ ಕಾರ್ಡ್ ಕೊಡಬೇಕು, ಎ ಎ ವೈ ಆ ಕಾರ್ಡ್ ಕೊಡಬೇಕು.
ಹಾಂ ಹಾಂ ಓಕೆ, ಹೌದು ಹೌದು ಹೌದು, ಅಂತ್ಯೋದಯ.
ಇವರು ಈಗ ಕರ್ನಾಟಕದಲ್ಲಿ ತೀರಾ ಬಡತನದಲ್ಲಿ, ಶಿಕ್ಷಣದಲ್ಲಿ ಮತ್ತು ನಿರಾಶ್ರಿತರು, ಕಾಡಿನಿಂದ ಹೊರಾಗ್ತಂಥ ಕುಟುಂಬಗಳಿವು, ತುಂಬ ಕಷ್ಟ ಇರ್ತಕ್ಕಂಥ ಜನ, ಎಜುಕೇಷನ್ ಎಲ್ಲ ತುಂಬ ಬ್ಯಾಕ್ವರ್ಡ್ ಇರ್ತಕ್ಕಂಥ ಜನ, ಇವ್ರಿಗೆ ಎ ಎ ವೈ ಕಾರ್ಡ್ ಕೊಡಬೇಕು.
ಹ್ಞೂ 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 ಹ್ಞೂ
ಆದರೆ ಇವರು ಬಿ ಪಿ ಎಲ್ ಕೊಟ್ಟವ್ರೆ.
ಹ್ಞೂ ಬಿ ಪಿ ಎಲ್ ಕೊಡಿ.
ಹಾಂ, ಬಿ ಪಿ ಎಲ್ ಕೊಟ್ಟವ್ರೆ, ಬಿ ಪಿ ಎಲ್ ಕಾರ್ಡ್ ಕೊಡೋಂಗಿಲ್ಲ ಇವ್ರಿಗೆ, ಸುಪ್ರೀಂ ಕೋರ್ಟೇ ಹೇಳಿದೆ.
ಹ್ಞೂ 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 ಏ ನಿಮ್ಗೆ ಏನನ್ನ ಮಾನ ಮರ್ಯಾದೆ ಅಧಿಕಾರಿಗಳ ನಿಮಗೆ? ಹಾಂ, ಯಾವ ಅಧಿಕಾರಿಗಳು ಇವ್ರು ಕೆ ಇವ್ರ ಪರವಾಗಿ ಕೆಲಸ ಮಾಡ್ತಾಯಿದ್ರಿ ನೀವು? ಹಾಂ, ಅಂತ್ಯೋದಯ ಕೊಡ್ಬೇಕಂತ ಸರ್ಕಾರದ ನಿಯಮಾವಳಿ ಪ್ರಕಾರ ಹಾಂ ಅಂಥದ್ರಲ್ಲಿ ನೀವು ಏನು ಏನು ಮಾಡ್ತಾಯಿದ್ದೀರಾ ಅಂತ ಅರ್ಥ ಆಗ್ತಿಲ್ಲ.
ಪಿ ಯು ಟಿ ಸಿಗೆ
ನಿಜವಾಗ್ಲೂ ಕೇಳೋವಂಥ ಜನಪ್ರತಿನಿಧಿಗಳೆಲ್ಲ ಪಾಪ ಇವ್ರ ಪಾಪ ಗೊತ್ತಿಲ್ಲ ಅವ್ರಿಗೆ. ಹಾಗಾಗಿ ನಾಚಿಕೆ ಆಗ್ಬೇಕು ನಿಮಗೆ. ಇಂಥ ಟ್ರೈಬಲ್ನವ್ರಿಗೆ ನೀವು ಸಹಾಯ ಮಾಡಲಿಲ್ಲ ಇನ್ಯಾರಿಗೆ ಮಾಡ್ತೀರಿ? ಸಮಾಜ ಕಲ್ಯಾಣ ಇನ್ಯಾಕವರು ಇಲ್ದಿದ್ದೆಲ್ಲ ಬೋಗಸ್ಗಳು ಬಿಡ್ತಿರಲ್ಲ ನೀವು ಮಂತ್ರಿ ಮಹಾಶಯರೇ.
ಟ್ರೈಬಲ್ ಫೇರು ಟ್ರೈಬಲ್ ಫೇರು
ಹಾಂ, ಟ್ರೈಬಲ್ನವ್ರು ನೀವೇ ಏನೇನು ಮಾಡ್ತಾಯಿದ್ದೀರ ನೀವು? ನೋಡಿ, ಇವತ್ತು ಈ ಪುಟ್ಟ ಪುಟ್ಟ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಏನು ಮಾಡ್ತಾರೆ ಇವರೆಲ್ಲ? ಹಾಂ, ಮೂಲಭೂತ ಸೌಕರ್ಯಗಳೇ ಇಲ್ಲ, ನೀರಿಲ್ಲ, ಮೋರಿ ಇಲ್ಲ, ಚರಂಡಿ ಇಲ್ಲ, ಆಯಿತಾ? ಮತ್ತು ಮನೆಗೆ ವಾಸಕ್ಕೆ ಮನೆ ತೋರಿಸ್ತೀನಿ ಬನ್ನಿ ಇವ್ರದ್ದು ಮನೆನ. ನೋಡಿ, ಹೆಣ್ಮಗಳು ಕೆಲಸ ಮಾಡ್ತವ್ರೆ ನೋಡ್ರಿ, ಎಷ್ಟು ಪರಿಶುದ್ಧವಾಗಿ ಇಟ್ಕೋತಾರೆ ಅವ್ರ ಮನೆನ. ನೋಡಿ, ಇಲ್ಲಿ ಇಷ್ಟೇ ಮನೆ ಇವ್ರದ್ದು, ತಾವು ನೋಡ್ತಾ ಇದ್ರಲ್ಲ, ಇಷ್ಟೇ ಮನೆ.
ಇಲ್ಲಿ ಕಟ್ಟಿ ಹನ್ನೊಂದು ಸಾವಿರ ರೂಪಾಯಿ ಕಟ್ಟಿರೋದು ಮನೆ
ಈ ಮನೆಯಲ್ಲಿ ಹನ್ನೊಂದು ಸಾವಿರ ರೂಪಾಯಿ ಯಾವಾಗ ಕಟ್ಟಿ ಸರ್?
ಸುಮಾರು ತೊಂಬತ್ತರಲ್ಲಿ, ತೊಂಬತ್ತು ತೊಂಬತ್ತೆರಡರಲ್ಲಿ.
ತೊಂಬತ್ತರಲ್ಲಿ ಹನ್ನೊಂದು ಸಾವಿರ ರೂಪಾಯಿಗೆ. ನೋಡಿ, ಇಷ್ಟೇ ಮನೆ ಇರೋದು ಇವ್ರದ್ದು. ನೋಡಿ, ಎಷ್ಟು ಪಾಪ ಪೂಜಾ ಮನೋಭಾವನೆಯಿಂದ ಇಟ್ಕೊಂಡಿದ್ದೀರ ಮನೆನ, ತಾವು ನೋಡ್ತಾ ಇದ್ದೀರಾ. ಇಲ್ಲೇ ಇರ್ಬೇಕು ಅವರು.
ಮೇಲೆ R C C.
ಹಾಂ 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 ಹಳೆ ಆರ್ ಸಿ ಸಿ ಇದು.
ಗಾಳಿ ಬೆಳಕು ಬರಲ್ಲ, ಗಾಳಿ ಬೆಳಕು ಬರಲ್ಲ,
ಎಲ್ಲ
ಹಾಂ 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 ಬೆಳಕಿಲ್ಲ.
ಮತ್ತೆ ಬೆಳಕಿಲ್ಲ, ಒಂಥರ ಹಂದಿ ಗೂಡ್ ಥರ. ಇದು ರಿಪೇರಿ ಮಾಡಿಲ್ಲ.
ಏ ನಿಜವಾಗ್ಲೂ ನಿಮ್ಗೆ ಏನೋ ಮಾನ ಮರ್ಯಾದೆ ಐತೇನ್ರಿ ಅಧಿಕಾರಿಗಳೇ?
ಇದು ಎಷ್ಟು ಕುಟುಂಬ? ಎಷ್ಟು ಕುಟುಂಬ? ಎಷ್ಟು ಕುಟುಂಬ? ಎರಡು ಕುಟುಂಬ.
ಹಾಂ, ಸಂಬಂಧಪಟ್ಟಂಥ ಅಧಿಕಾರಿಗಳು ನಿಜವಾಗ್ಲೂ ನಿಮ್ಗೆ ಮಾನ ಮರ್ಯಾದೆ ಮನುಷ್ಯತ್ವ ಅನ್ನೋದೇ ಇಲ್ಲ.
ಎರಡು.
ಇದು ಎರಡು ಕುಟುಂಬ ಅವರ
ಯಾವ ಅಲ್ಲ ರೀ, ನೀವು ಜನಪ್ರತಿನಿಧಿಗಳಾಗಿ ಇವ್ರ ಹತ್ರ ಓಟ್ ಹಾಕ್ಸ್ಕೊತಿರಲ್ಲ, ಓಟ್ ಹಾಕ್ಸ್ಕೊಳಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಬಿಡಿ. ಕೆಲವ್ರಿಗೆ ವೋಟಿಂಗ್ ಕಾರ್ಡೇ ಇಲ್ವಂತಲ್ಲ. ನಾಚಿಕೆ ಆಗ್ಬೇಕು ನಿಮಗೆ, ಮಾನ ಮರ್ಯಾದೆ ಇಲ್ಲ ನಿಮಗೆ. ನಾನು ನಿಮ್ಗೆ ಮಾತಾಡ್ತಾರೆ ಬನ್ನೂರು ನಾಗರಾಜ್ ಅಂತ, ಮೈಸೂರು ಜಿಲ್ಲಾ ವರದಿಗಾರ. ನಾನು ಯಾವುದೋ ಒಂದು ವಿಚಾರಕ್ಕೆ ಬಂದಾಗ ಇಷ್ಟು ಪರಿಸ್ಥಿತಿಗಳು ನೋಡಿದೆ. ವೋಟಿಂಗ್ ಕಾರ್ಡ್ ಇಲ್ಲ ಅಂತಂದರೆ ನಿಜವಾಗ್ಲೂ ಅಸಹ್ಯ ಆಗುತ್ತೆ. ನೀವು ಓಟ್ ಹಾಕ್ಸ್ಕೊಳಕ್ಕಾರ ಇವ್ರಿಗೆ ಒಂದು ಒಂದು ವೋಟಿಂಗ್ ಕಾರ್ಡಾರು ಮಾಡಿಕೊಡ್ರಿ. ಅಮ್ಮ, ವೋಟಿಂಗ್ ಕಾರ್ಡ್ ಇದೆಯಾ?
ಸರ್, ನಮ್ದಿದೆ, ರೇಷನ್ ಕಾರ್ಡ್ ಇಲ್ಲ.
ರೇಷನ್ ಕಾರ್ಡ್ ಇಲ್ಲ. ಎಷ್ಟು ವರ್ಷದಿಂದ
ಇತ್ತು, ಆದರೆ ಅದು ತೀರ್ಕೊಂಡ ಅದನ್ನು ಕೇಳಿದ್ರೆ ಈಗ ಕೊಡ್ತಾನೆ ಇಲ್ಲ ಅವರು.
ರೇಷನ್ ಕಾರ್ಡ್ ಕೊಡ್ತಾ ಇಲ್ಲ? ಹಾಂ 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 ನೋಡಿ, ಇವ್ರಿಗೆಲ್ಲ ಅಂಥದ್ದೇ ಕಾರ್ಡ್ ಕೊಡಬೇಕು.
ಕೊಡಬೇಕು.
ಹಾಗಾಗಿ ನೋಡಿ, ಇದು ಮನೆಗಳು ಈ ಥರ ಇದೆಯಲ್ಲ, ಯಾರು ವಾಸ ಮಾಡ್ತಾರೆ? ಹಾಂ
ಅದಕ್ಕೆ ಅವರು ಈ ಮನೆ ಬಿಟ್ಟು ಹೊರಗಡೆ ಮಲಗ್ತಾರೆ ಬಾಗಿಲಲ್ಲಿ.
ಹಾಂ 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 ಓ ಹಾಂ, ಅದಕ್ಕೆ ಮನೇಲಿ ಮ ಇವ್ರು ಮನೇಲಿ ಮಲಗಲ್ಲ.
ಒಳಗಡೆ ಗಾಳಿ ಬೆಳಕಿಲ್ಲ, ಮಲ್ ಕೆಲವು ಮಲ್ಗಲ್ಲ ಅಲ್ಲಿ, ಅಲ್ಲಾರು ಮಲ್ಗ್ತಾರೆ ಅಲ್ಲ, ಆಮ್ಲಜನಕ ಬರಲ್ಲ, ಗಾಳಿ ಬೆಳಕಿಲ್ಲ, ಉಸಿರಾಟ ಮಾಡಕ್ಕಿಲ್ಲ, ಒಂದು ಹಂದಿ ಗೂಡ್ತಾರ, ಅದೇ ಹೆಂಗ್ ಮಲ್ಗ್ತಾರೆ.
ಹಾಂ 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 ಜಾಗ ಇಲ್ಲ ಅಲ್ಲಿ. ಹ್ಞೂ ಹ್ಞೂ ಹೌದೌದು. ಹ್ಞೂ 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 ನಿಜ ಅಲ್ಲ, ಇದು ಬೇಜಾರಾಗುತ್ತೆ. ಆಯಿತಾ, ಇಲ್ಲೂ ಎಷ್ಟು ಜನ ಇದ್ರು ಒಳಗಡೆ ಮನೇಲಿ?
ಇವರು ಇವ್ರ ಮನೆದು.
ಹೌದಾ,
ಎಷ್ಟು ಕುಟುಂಬ ಇದ್ದೀರಿ?
ಇಲ್ಲಿ ಒಂದು ಎರಡು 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 ಕುಟುಂಬ.
ಎರಡು ಕುಟುಂಬನಾ? ಹಾಂ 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 ಹಾಂ
ಹಾಂ, ಈ ಮನೇಲಿ ಒಂದು ಎರಡು ಕುಟುಂಬ. ಎಷ್ಟಿದೆ ಅಲ್ಲಿ ಅಂದರೆ ಒಂದು ಅಡುಗೆ ಮನೆ ಇದೆ, ಒಂದು ಹಾಲಿದೆ ಅಷ್ಟೇ.
ಹ್ಞೂ ಓಪನ್ ಮಾಡಿ.
ಓಪನ್ ಮಾಡಿ.
ಹಾಂ, ಇದು ಈಗ ಹೊಸದಾಗಿ ಒಂದು ಹತ್ತು ವರ್ಷ ಆಗಿದೆ.
ಇದೆಲ್ಲ ಯಾವಾಗ ಕಟ್ಟಿದ್ದು ಸರ್ ಇದು? ಬಾಮ್ಮ ಈ ಕಡೆ. ಹಾಂ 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 ಇಷ್ಟೇ.
ಹಾಂ, ಇಷ್ಟೇ.
ಹಾಂ ಹ್ಞೂ ಹ್ಞೂ
ಎಷ್ಟು?
ಓಕೆ.
ಇಲ್ಲಿ ಎರಡು ಕುಟುಂಬ, ಎರಡು ಕುಟುಂಬ ಅಂದರೆ ಬ್ಯೂಟಿ ಇದ್ರೆ ಬೇಕಾದಷ್ಟು ದುಡ್ಡಿದೆ, ಹಾಂ, ಮನೆಗಳು ಬರ್ತಾ ಇದೆ, ಕೊಡಲ್ಲ ಸರ್ಕಾರಿ ಯೋಜನೆಗಳಲ್ಲಿ.
ಈ ಈ ಮನೇಲಿ ಎರಡು ಕುಟುಂಬ. ಹ್ಞೂ ಹಾಂ ಹಾಂ ಹ್ಞೂ ಹಾಂ ಹಾಂ ಸರ್ಕಾರದ ಯೋಜನೆಗಳಲ್ಲಿ ನಾಚಿಕೆ ಆಗ್ಬೇಕು. ಇವ್ರು ಒಟ್ಟಿಗೆ ಅನ್ನ ತಿಂತಾರೋ ಇಲ್ಲ ಕಕ್ಕ ತಿಂತಾರೋ ಗೊತ್ತಿಲ್ಲ ಅಧಿಕಾರಿಗಳು, ಈ ಸಂಬಂಧಪಟ್ಟಂಥ ಅಧಿಕಾರಿಗಳು. ನಾಚಿಕೆ ಆಗ್ಬೇಕು ನಿಮಗೆ.
ಹಾಂ, ಓಟ್ ಓಟಿಗೆ ಮಾತ್ರ ಬರ್ತಾರೆ ಇಲ್ಲಿ.
ಓಟ್ ಹಾಕ್ಬೇಡಿ ಆಯಿತಾ, ಓಟ್ ಹಾಕಕ್ಕೆ ಹೋಗ್ಬೇಡಿ ಅವ್ರಿಗೆಲ್ಲ.
ಹಾಂ
ಜನಪ್ರತಿನಿಧಿಗಳು ಅಷ್ಟೇ ಕಣ್ರಿ, ಈ ಭಾಗದ ಜನಪ್ರತಿನಿಧಿ ಯಾರಿದ್ದೀರಾ, ಪಂಚಾಯತಿಯಿಂದ ಹಿಡಿದು ಪ್ರೈಮ್ ಮಿನಿಸ್ಟರ್ಗೂ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹಾಗೆಯೇ ಯಾರೋ ಎಂ ಪಿ ಎಮ್ ಎಲ್ ಎಗಳು ಇದ್ದೀರಾ, ನಾಚಿಕೆ ಆಗ್ಬೇಕು ನಿಮಗೆ. ಹಾಂ, ಈ ನೋಡಿ ಅಲ್ಲಿ ಎಲ್ಲೂ ಕೂಡ ಮೋರಿ ಇಲ್ಲ.
ಹ್ಞೂ, ದೊಡ್ಡ ದೊಡ್ಡವ್ರು ನೋಡ್ತಾರೆ, ನಮ್ಮಂಥ ಬಡವ್ರುಗಳು ನೋಡಲ್ಲ ಬಿಡಿ ಸರ್.
ಹಾಂ ಹಾಂ ನೀವು ಅಷ್ಟೇ ಅವ್ರು ಮರ್ಯಾದೆ ಕೊಡಬೇಕು, ಕೊಡಬಾರ್ದು.
ಹಾಂ, ಮರ್ಯಾದೆಯನ್ನು ನಾನು ನಾನು ಬ ಇದ್ರಲ್ಲೇ ಬರಲ್ಲ ಹೊಡಿತೀನಿ ಅಂತ ನಿಂತಿದ್ದೆ ಈ ಸತಿ ಓಟಿಗೆ ಬಂದಿದಾಗ.
ಬಂದರೆ ನಾಯಿ ನೋಡದೆ ನೋಡ್ಬೇಕು ಅವ್ರನ್ನ. ಹೌದಾ?
ಹಾಂ ಹ್ಞೂ,
ಓಕೆ, ಬರೀ ಹೊಡಿತೀನಿ ಅಂದರೆ ಅಷ್ಟೇ. ಓಕೆ ಓಕೆ. ಹಾಂ ನೋಡಿ, ಇಲ್ಲಿ ತಾವು ನೋಡ್ತಾ ಇದ್ದೀರಾ, ಇದು ಹಾಡಿಗಳು ಅಂತ ಏನಿರ್ತೀವಿ ನಾವು, ಜೇನು ಕುರುಬರ ಹಾಡಿ ಯಾವ ಥರ ಇದೆ ನೋಡಿ, ಎಷ್ಟು ಸ್ವಚ್ಛತೆಯಾಗಿ ಇಟ್ಕೊಂಡಿದ್ದಾರೆ.
ಜೇನುಕುರು ಆಡಿ ನೋಡಿ, ಮೆಟ್ಲಿಂಗ್ ಇಲ್ಲ, ಬೀದಿ ರಸ್ತೆ ಇಲ್ಲ.
ಆದರೆ ಇವ್ರಿಗೆ ಯಾವುದೇ ರೀತಿ ಅಂತ ರೋಡ್ ಇಲ್ಲ, ಮೋರಿ ಇಲ್ಲ, ಮೂಲಭೂತ ಸೌಕರ್ಯಗಳೇ ಇಲ್ಲ. ತೊಂಬೆನಲ್ಲಿ ನೀರು ಬರಲ್ಲ, ಬೋರ್ವೆಲ್ಲಲ್ಲಿ ನೀರು ಬರಲ್ಲ. ಹಾಂ, ನಾಚಿಕೆ ಆಗ್ಬೇಕು ನಿಮಗೆಲ್ಲ. ನೋಡಿ ಹೆಂಗ್ಸು ಎಷ್ಟು ಪರಿಶುದ್ಧವಾಗಿ ಅವ್ರ ಮನೆ ಇಟ್ಕೊಂಡಿದ್ದಾರೆ. ಹಾಂ, ನಿಮ್ಗೇನ ಮಾನ ಮರ್ಯಾದೆ ಏನ್ರಿ ನಿಮ್ಗೆ ಅಧಿಕಾರಿಗಳೇ? ಇವ್ರ ಫಂಡ್ಗಳಲ್ಲಿ ಏನು ರೀ ಮಾಡ್ತಾಯಿದ್ದೀರಿ?
ಈ ಮನೆಗೆ ಐದು ಲಕ್ಷ, ಐದು ಲಕ್ಷ ಕಟ್ಟಿರೋದು, ಐದು ಲಕ್ಷ ಐದು ಲಕ್ಷ ಮೇಲೆ ಮನೆ ಕಟ್ಟಿರೋದು, ಬರೀ ಐದು ಲಕ್ಷ.
ಹಾಂ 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 ಬರೀ ಐದು ಲಕ್ಷ. ಯಾವಾಗ?
ಈಗ ಜಸ್ಟ್ ಈಗಲೂ ಐದು ಲಕ್ಷ ಇದೆ, ಒಂದು ಐದು ವರ್ಷದಿಂದ.
ಎಷ್ಟು ವರ್ಷ ಆಯ್ತಮ್ಮ ಮನೆ ಕಟ್ಟಿ?
ಇದೆಲ್ಲ ಫುಲ್ ಕಟ್ಟಿರೋದೆಲ್ಲ ಸುಮಾರು ವರ್ಷ ಆಗೋಗದೆ.
ಹಾಂ ಹಾಂ
ಅವು ಸುಮಾರು ವರ್ಷ ಆದ, ಇದು ವಸ್ತು.
ನಾವು ಒಂದು ಕುಟುಂಬದ ಎರಡು ಕುಟುಂಬ ಇರೋದು ಒಂದ್ ಮನೇಲಿ.
ಇಲ್ಲಿ ಎರಡು ಕುಟುಂಬ.
ಎರಡು ಕುಟುಂಬ.
ಹೌದು,
ಸೊಸೆ
ಎಲ್ಲ ಹಂಗೆ ಸುಮಾರು ಜನ ಹಂಗೆ ಆಗಿರೋ ಸರ್ ಇಲ್ಲಿ.
ಸುಮಾರು ಮನೆ ಹಂಗೆ.
ಸೊಸೆ ಮಗ
ಹಾಂ ಹಾಂ
ಎರಡೆರಡು ಕುಟುಂಬ.
ಆ ಕಡೆ ಹೋಗಿದ್ರಿಯಾ?
ಹಾಂ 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 ಓಕೆ.
ಹ್ಞೂ
ಆ ಕಡೆ ಹೋಗಕ್ಕೆ ರೋಡೇ ಇಲ್ವಲ್ಲ, ಮನೆಗಳೈತೆ ರೋಡಿಲ್ಲ.
ಎಲ್ಲಿ
ಅಲ್ಲ ರೀ, ಗದ್ದೆ ಮೇಲೆ ಹೋಗ್ಬೇಕಲ್ಲ.
ಇಲ್ಲ ಇಲ್ಲ, ರೋಡ್ ಇಲ್ಲದೆ ಹೋಗಿ ಜೊತೆಲೆ ಕರ್ಕೊಯ್ತಾರ.
ಎಲ್ಲಿ
ಅಲ್ಲ ಗೊತ್ತಾಯ್ತು ಕೇಳಿ, ಕೆಲವೊಂದು ಮನೆಗೆ ಗದ್ದೆ ಮೇಲೆ ಹೋಗ್ಬೇಕು ತಾನೆ.
ಹಾ, ಇಲ್ಲ ಈ ಕಡೆ
ಅಲ್ಲ ರೀ, ಅಲ್ಲಿರೋ ಮನೆಗಳು ಗದ್ದೆ ಮೇಲೆ ಹೋಗ್ಬೇಕು ತಾನೆ. ಹಂಗೆ ಹೇಳಿ, ಪಾಪ ಏನು ಗೊತ್ತಿಲ್ಲ ಅವ್ರಿಗೆ. ನಿಜವಾಗ್ಲೂ ಬೇಜಾರಾಗುತ್ತೆ ನೋಡಿ ಇಲ್ಲಿರೋ. ಹಾಂ,
ಇವ್ರದೇ ಜಮೀನು, ನಮ್ದೇ ಜಮೀನು.
ಏನು ರೀ ಮಾಡ್ತಾಯಿದ್ದೀರ ಅಧಿಕಾರಿಗಳು ನೀವು? ಹಾಂ, ಅಲ್ಲ, ಯಾವ ಸರ್ಕಾರ ಬಂದರೂ ಇದೇ ಕಥೆನಲ್ಲ. ನಿಮ್ಗೇನ ಮಾನ ಮರ್ಯಾದೆ ಏನೋ ಇದ್ದರೆ ಅಧಿಕಾರಿಗಳೇ,
ಇದೇ ಕತ್ತಲೆ ನೋಡಿ. ಈ ಕಲ್ಲು ಮೇಲೆಲ್ಲ ನಾವು ಬಿದ್ರೆ ಇದು ಚಂದದ. ಈ ಕಲ್ಲು ಮೇಲೆ ನಾವು ಬಿದ್ಬಿಟ್ರೆ
ನಿಮ್ಗೇನ ಮಾನ ಮರ್ಯಾದೆ ಇದ್ದರೆ ಅಧಿಕಾರಿಗಳೇ, ನಿಮ್ದೇನಿದೆ ಈ ಅಧಿಕಾರಿಗೆ ಸಂಬಂಧಪಟ್ಟಂಗೆ ಅದೇ ಏನು ವ್ಯವಸ್ಥೆ ಇದೆ ಈ ಒಂದು ಶಾಖೆಗೆ ಸಂಬಂಧಪಟ್ಟಂಗೆ ದಯವಿಟ್ಟು ಬಂದು ಇದನ್ನು ರೆಡಿ ಮಾಡಿ. ಆಮೇಲೆ ಮಾಧ್ಯಮದವರು ದಯವಿಟ್ಟು ಇಂಥ ಜಾಗಗಳು hd ಕೋಟೆ ಮತ್ತು ಹುಣಸೂರು ಬಾ ಭಾಗದಲ್ಲಿ ಹಾಡಿಗಳು ಹಾಡಿಗಳ ಬಗ್ಗೆ ತುಂಬಾ ತಾತ್ಸಾರ ಸರ್ಕಾರದ ಮತ್ತು ಜನಪ್ರತಿನಿಧಿಗಳು ಎಲ್ಲರೂ ಕೂಡ, ಮಾಧ್ಯಮದವ್ರು ಕೂಡ ಇದ್ರ ಬಗ್ಗೆ ಬಂದು ಸುದ್ದಿ ಮಾಡಬೇಕು ನಿಜವಲ್ಲ. ಯಾಕೆಂದರೆ ಇವ್ರ ಬಗ್ಗೆ ನಾವೇ ಸ್ಟ್ಯಾಂಡಾಗಿ ನಿಂತ್ಕೊಬೇಕು ಮಾಧ್ಯಮದವರು, ಇಲ್ಲ ನೀನು ಯಾರೂ ಬರಲ್ಲ ಇವ್ರಿಗೆ. ನೋಡಿ ಇವ್ರ ಮನೆಗಳು ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತ. ಅಮ್ಮ ಇಲ್ಲಿ ವಾಸ ಅವರಾ? ಎಷ್ಟು ವರ್ಷದಿಂದ ವಾಸ ಅವರೇ?
ಅಯ್ಯೋ, ಸುಮಾರು ಅವರು ಇಲ್ಲಿ ಬಂದಾಗ್ನಿಂದನೂ ಅಲ್ಲಿ ಅವ್ರ ಸುಮಾರು ಒಂದ್ ಇಪ್ಪತ್ ಮೂವತ್ತು ವರ್ಷದಿಂದ ಎಲ್ಲ ಇಲ್ಲೇ ಇರೋದು ಅವ್ರು.
ಹ್ಞೂ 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 ಹ್ಞೂ
ಗೊತ್ತಿಯಾ?
ನೋಡಿದ್ರಾ?
ಇಲ್ಲ ಹೋಯ್ತು.
ಏನು ಏನು ಎಲ್ಲಿ ಏನಿಲ್ಲ ರೀ.
S S L C fail ಆಯ್ತು.
ಯಾವ ಕಡೆ ನೋಡಿದ್ರು ಒಂದು ಮೋರಿ ಇಲ್ಲ, ಒಂದು ರೋಡ್ ಇಲ್ಲ, ಎಲ್ಲ ಸಗಣಿ ಹಾಕಿರೋ ಸಾರಿಸಿರೋ ಪರಿಶುದ್ಧವಾದಂತಹ ಅವರೇ ಮಾಡ್ಕೊಂಡಿರೋಂಥ ಒಂದು ಮಣ್ಣು ರೋಡ್ ಇದು. ದಯವಿಟ್ಟು ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರಿಗಿದೆಯೋ, ನಿಮ್ಮ ಜನಪ್ರತಿನಿಧಿಗಳು ಅವರು ಮತ್ತು ನೀವು ಆಯಿತಾ, ಟ್ರೈಬಲ್ಗಳಿಗೆ ಬಂದು ಸರ್ಕಾರದ ಏನೋ ಅನುದಾನಗಳಿದೆ ಕೊಡಿ, ನಿಮ್ಮ ಯೋಗ್ಯತೆ ಇಲ್ಲ ಅಂದರೆ ಎಲ್ಲ ಮಾಧ್ಯಮದ ಸ್ಟ್ಯಾಂಡಾಗಿ ಏನು ಮಾಡಬೇಕು, ಇವ್ರ ಬಗ್ಗೆ ಏನು ಸುದ್ದಿಗಳು ಮಾಡಬೇಕು, ಯಾರ್ಯಾರು ಆರ್ ಟಿ I ಹಾಕ್ಸ್ಬೇಕು ಅದೆಲ್ಲ ಹಾಕ್ಸ್ತೀವಿ ನಾವು. ನಾನು ಮಾತಾಡ್ತಾ ಇರೋದು ಬನ್ನೂರು ನಾಗರಾಜ್ ಅಂತ, ಮೈಸೂರು ಜಿಲ್ಲಾ ವರದಿಗಾರ. ಹಾಗಾಗಿ ನೋಡಿ ಇವರು ಪಾಪ ಅವರು ತುಂಬಾ ಗಣೇಶಣ್ಣವರು ಇದ್ರ ಬಗ್ಗೆ ವಿಚಾರ ತಿಳಿಸಿದ್ರು. ನಿಜವಾಗ್ಲೂ ಇವರು ಭಾರಿ ಖುಷಿ ಆಗುತ್ತೆ ಈ ಥರದ ಬಗ್ಗೆ ಸ್ಟ್ಯಾಂಡಾಗಿ ನಿಂತ್ಕೊಂಡ್ರು. ಇವ್ರು ಕಂಡ್ರೆ ಆಗದಿರೋ ಜನಪ್ರತಿನಿಧಿಗಳಿದ್ದಾರೆ. ಸರ್, ನಾವು ಮಾಧ್ಯಮದ ಇದ್ರೆ ತಲೆ ಕೆಡಿಸ್ಕೊಂಬಿಡಿ, ಎಲ್ಲ ಮಾಧ್ಯಮದ ಇದ್ರೆ ನೀವು ಏನೇ ಸಮಸ್ಯೆ ಇದ್ರೂ ಸೀದಾ ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘಕ್ಕೆ ಬಂದು ಮಾತಾಡಿ ಸರ್. ಒಂದಷ್ಟು ಜನ ಕರ್ಕೊಂಬನ್ನಿ, ಒಂದಷ್ಟು ಜನ ಟೆಂಪೋದಲ್ಲಿ ಉಗಿಲಿ ಮೊಕ್ಕೆ ಕ್ಯಾಕರ್ಸಿ ಮೊಕ್ಕೆ ಎಲ್ಲ ಜನಪ್ರತಿನಿಧಿಗಳೇ ಅಧಿಕಾರಿಗಳಿಗೆ ಇವರೇ ಉಗಿಲಿ, ನಾವು ಉಗಿದ್ರೆ ಅವ್ರಿಗೆಲ್ಲ ಉರಿತದೆ.
ಮತ್ತೆ ಹಂಗೆ ಮಾಡ್ತೀವಿ, ಕರ್ಕೊ ಬನ್ನಿ ಸರ್.
ನೋಡಿ ಇದು ಮತ್ತೊಮ್ಮೆ ಹೇಳ್ತೀನಿ ಕೇಳಿ, ಇದು hd ಕೋಟೆ ತಾಲೂಕು ಅಣ್ಣೂರು ಅಂತ ಒಂದು ಗ್ರಾಮ ಪಂಚಾಯತಿ ಬರುತ್ತೆ. ಅಲ್ಲಿ ಒಂದು ಹಾಡಿ ಬರುತ್ತೆ, ಚಿಕ್ಕೆರೆ ಹಾಡಿ ಅಂದ್ಬಿಟ್ಟು ಬರ್ತದೆ. ಆ ಹಾಡಿ ಜನಾಂಗದ ಸಮಸ್ಯೆ ಇದು. ನಲವತ್ತೈವತ್ತು ವರ್ಷದಿಂದ ಮನೆ ಅವರು ಕಟ್ಕೊಂಡಿರೋಂಥ ಮನೆಗಳಿಗೆ ಆಧಾರ ಇಲ್ಲ, ಹಕ್ಕುಪತ್ರ ಇಲ್ಲ. ಮತ್ತು ಈಗೇನೋ ಚೆಕ್ ಮಾಡಿದ್ರೆ ವಕ್ಫ್ ಬೋರ್ಡ್ ಸೇರ್ಕೊಂಡಿದೆಯಾ ಅಂತ ಗೊತ್ತಿಲ್ಲ ಪಾಪ ಅವ್ರಿಗೆ, ಅದು ಗೊತ್ತಿಲ್ಲ ಅವ್ರಿಗೆ ಏನು ಅಂತ. ವಕ್ಫ್ ಬೋರ್ಡ್ ಅಂದ್ರೆ ಏನು ಗೊತ್ತಿಲ್ಲ. ಅರಣ್ಯ ಭಾಗದಲ್ಲಿರುವಂಥವ್ರು ಇವರು, ಅರಣ್ಯ ಹೊರಗಡೆ ಇರೋರು.
ಅರಣ್ಯದ ಹೊರಗಡೆ ಹೊರಗಡೆ ಅವರು ಅರಣ್ಯ ಒಳಗಾದ್ರೆ ರಸ್ತೆ ಮಾಡಂಗಿಲ್ಲ, ಚರಂಡಿ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ.
ಹ್ಞೂ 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 ಹೌದು ಹೌದು.
ಇಲ್ಲಾರು ಮಾಡ್ಬೋದಲ್ಲ. ಹಾಂ.
Thank you thank you ಗಣೇಶ್ವರೇ.